Welcome back to Ayush and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತು ತೆಗೆದಂತಹ ವಿಡಿಯೋ. ಮಳೆಗಾಲದಲ್ಲಿ ನನ್ನ ಮಲ್ಲಿಗೆ ಗಿಡಗಳ ಎಲೆಗಳೆಲ್ಲ ಉದುರಿ ಹೋಗಿತ್ತು. ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಗಿಡಗಳು ಚೆನ್ನಾಗಿ ಚಿಗುರು ಬಂದು ಚೆನ್ನಾಗಿ ಆಗಿತ್ತು. ಮತ್ತೆ ಪುನಃ ಮಳೆ ಪ್ರಾರಂಭವಾದ್ದರಿಂದ ನನ್ನ ಗಿಡಗಳು ಪುನಃ ಸ್ವಲ್ಪ ಹಾಳಾಗಿದೆ. ಈಗ ಸ್ವಲ್ಪ ಬಿಸಿಲು ಬರ್ತಾ ಇದೆ, ಆದರೆ ಮಧ್ಯದಲ್ಲಿ ಸ್ವಲ್ಪ ಜಾಸ್ತಿಯೇ ಮಳೆ ಇತ್ತು ಅಂತ ಹೇಳಬಹುದು. ಹಾಗಾಗಿ ನನ್ನ ಕೆಲವೊಂದು ಗಿಡಗಳು ಸ್ವಲ್ಪ ಹಾಳಾಗಿದೆ. ಈ ಬಾರಿ ತುಂಬ ಮಳೆ ಬಂದಾಗ ನಾನು ಇದಕ್ಕೆ ಯಾವುದೇ ರೀತಿಯ ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿರಲಿಲ್ಲ. ಹಾಗಾಗಿ ಈ ಬಾರಿ ಮಳೆ ಬಂದಾಗ ಗಿಡಗಳು ಸ್ವಲ್ಪ ಹಾಳಾದ ಹಾಗೆ ಆಗಿದೆ. ಪ್ರತಿ ಬಾರಿ ಗಿಡದಲ್ಲಿ ಹೂ ಮುಗಿದ ನಂತರ ನಾನು ಮೇಲೆ ಮೇಲೆ ಟ್ರಿಮ್ ಮಾಡ್ತಾ ಇದ್ದೆ, ಅಂದರೆ ಹೂ ಮುಗಿದ ಭಾಗವನ್ನು ನಾನು ಕಟ್ ಮಾಡ್ತಾ ಇದ್ದೆ. ಆದರೆ ಈ ಬಾರಿ ನನಗೆ ಗಿಡವನ್ನು ಕಟ್ ಮಾಡಲು ಸಮಯ ಸಿಕ್ಕಿರಲಿಲ್ಲ, ಹಾಗೆ ಬಿಟ್ಟಿದ್ದೆ. ಹಾಗೆಯೇ ಯಾವುದೇ ರೀತಿಯ ಫರ್ಟಿಲೈಸರನ್ನು ಕೂಡ ಹಾಕಿರಲಿಲ್ಲ, ಗಿಡವನ್ನು ಅದರಷ್ಟಕ್ಕೆ ಬಿಟ್ಟಿದ್ದೆ. ಹಾಗಾಗಿ ಗಿಡಗಳ ಎಲೆಗಳೆಲ್ಲ ಉದುರಿ ಅಲ್ಲಲ್ಲಿ ಬೀಳ್ತಾ ಇತ್ತು. ಹಾಗೆ ಗಿಡದ ಬುಡದಲ್ಲೂ ಕೂಡ ತುಂಬಾ ಎಲೆಗಳಿತ್ತು. ಅದನ್ನೆಲ್ಲ ನಾನೀಗ ಕ್ಲೀನ್ ಮಾಡಿದ್ದೇನೆ. ಈ ಬಾರಿ ನಾನು ಗಿಡವನ್ನು ಕಟ್ ಮಾಡದೇ ಇದ್ದ ಕಾರಣ ಕೆಲವು ಕಡೆ ಈಗ ತಾನೇ ಚಿಗುರು ಬರ್ತಾ ಇದೆ, ಇನ್ನು ಕೆಲವು ಕಡೆ ಮೊಗ್ಗುಗಳು ಬಂದಾಯಿತು. ಕೆಲವು ಗಿಡಗಳಲ್ಲಿ ಮೊಗ್ಗುಗಳು ದೊಡ್ಡದಾಗಿದೆ, ಇನ್ನು ಕೆಲವು ಗಿಡಗಳಲ್ಲಿ ಚಿಕ್ಕದಾದ ಚಿಗುರುಗಳು ಬರ್ತಾ ಇದೆ. ಹೀಗೆ ಆದಾಗ ನಮಗೆ ಕಂಟಿನ್ಯೂಸ್ ಆಗಿ ಹೂ ಸಿಗ್ತದೆ, ಆದರೆ ತುಂಬ ಹೂ ಸಿಗುವುದಿಲ್ಲ. ಯಾಕಂದರೆ ಒಂದೊಂದು ಗಿಡದಲ್ಲಿ ಒಂದೊಂದು ಸಮಯದಲ್ಲಿ ಹೂ ಸಿಗ್ತದೆ. ಅಂದರೆ ಒಂದು ವಾರ 10 ಗಿಡದಲ್ಲಿ ಮಾತ್ರ ಹೂ ಸಿಕ್ಕರೆ ಇನ್ನೊಂದು ವಾರ ಇನ್ನೂ 10 ಗಿಡಗಳಲ್ಲಿ ಹೂ ಸಿಗ್ತದೆ. ಆಗ ನಮಗೆ ಹೂವಿನ ಸಂಖ್ಯೆ ತುಂಬ ಕಡಿಮೆ ಆಗ್ತದೆ ಅಂತ ಹೇಳಬಹುದು. ಪ್ರತಿ ಬಾರಿ ನಾನು ಗಿಡದಲ್ಲಿ ಚಿಗುರು ಬಂದು ಅದರಿಂದ ಮೊಗ್ಗು ಬರಲು ಪ್ರಾರಂಭವಾದಾಗ ನಾನು ಗಿಡಗಳಿಗೆ ಕೀಟನಾಶಕವನ್ನು ಸಿಂಪಡಿಸ್ತಾ ಇದ್ದೆ. ಆದರೆ ನಾನು ಈ ಬಾರಿ ಕೀಟನಾಶಕವನ್ನು ಸಿಂಪಡಿಸಿಲ್ಲ. ಹಾಗಾಗಿ ಗಿಡಗಳಲ್ಲಿ ಹುಳಗಳ ಸಮಸ್ಯೆ ಕಂಡು ಬರ್ತಾ ಇದೆ. ಹುಳಗಳು ಮೊಗ್ಗುಗಳನ್ನು ತಿಂದು ಹಾಕ್ತಾ ಇದೆ. ನನ್ನ ಮಲ್ಲಿಗೆ ಗಿಡಗಳಿಗೆ ನಿನ್ನೆ ನಾನು ಫರ್ಟಿಲೈಸರನ್ನು ಹಾಕಿದ್ದೆ, ಹಾಗೆ ಕೀಟನಾಶಕಗಳನ್ನು ಕೂಡ ಸಿಂಪಡಿಸಿದ್ದೇನೆ. ಈ ಬಾರಿ ಸ್ವಲ್ಪ ಲೇಟ್ ಆಗಿದೆ, ಅಂದರೆ ಮೊಗ್ಗುಗಳೆಲ್ಲ ದೊಡ್ಡದಾಗಿದೆ. ಈಗ ನಾನು ಕೀಟನಾಶಕವನ್ನು ಸಿಂಪಡಿಸಿದ್ದೇನೆ. ನೋಡಿ ಎಲೆಗಳನ್ನೆಲ್ಲ ಹೇಗೆ ಮಾಡಿದೆ ಅಂತ. ನನಗೆ ಇವತ್ತು 2 ಲೈನಷ್ಟು ಮಲ್ಲಿಗೆ ಸಿಕ್ಕಿದೆ ಅಷ್ಟೇ. ಇನ್ನು ನಾಳೆಯಿಂದ ಸ್ವಲ್ಪ ಜಾಸ್ತಿ ಸಿಗ್ಬೋದು, ಆದರೆ ತುಂಬ ಏನೂ ಸಿಗ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಈ ಬಾರಿ ಎಲ್ಲ ಗಿಡಗಳಲ್ಲೂ ಕೂಡ ಒಂದೇ ಸಲ ಚಿಗುರು ಬಂದಿಲ್ಲ, ನಿಧಾನವಾಗಿ ಒಂದೊಂದೇ ಗಿಡದಲ್ಲಿ ಚಿಗುರುಗಳು ಬರ್ತಾ ಇದೆ. ಹಾಗೆ ಗಿಡ ನೋಡಿ ಎಷ್ಟು ಹಾಳಾಗಿದೆ ಅಂತ. ಇನ್ನು ಸ್ವಲ್ಪ ದಿನದಲ್ಲಿ ಸರಿ ಆಗಬಹುದು. ನೋಡಿ, ತುಂಬ ಎಲೆಗಳೆಲ್ಲ ಡಾಟ್ ಡಾಟ್ ಆಗಿ ಬಂದಿದೆ. ಅದಕ್ಕೆ ಯಾವುದೇ ಮೆಡಿಸಿನನ್ನು ಹಾಕ್ತಾ ಇಲ್ಲ. ಹೊಸದಾಗಿ ಬಂದಂತಹ ಚಿಗುರುಗಳು ಚೆನ್ನಾಗಿ ಬರ್ತಾ ಇದೆ. ಅದರಲ್ಲಿ ಯಾವುದೇ ರೀತಿಯ ಡಾಟ್ ಡಾಟ್ಗಳು ಕಂಡು ಬರ್ತಾ ಇಲ್ಲ, ಅಂದರೆ ಚುಕ್ಕೆಗಳು ಕಂಡು ಬರ್ತಾ ಇಲ್ಲ. ನೋಡಿ, ಈ ಗಿಡದಲ್ಲಿ ತುಂಬ ಮೊಗ್ಗುಗಳು ಬಂದಾಗಿದೆ. ಇನ್ನು ಕೆಲವೊಂದು ಗಿಡದಲ್ಲಿ ಈಗ ತಾನೇ ಚಿಗುರುಗಳು ಬರ್ತಾ ಇದೆ. ತುಂಬ ದಿನ ಆಗಿತ್ತು ನನ್ನ ಮಲ್ಲಿಗೆ ಗಿಡಗಳನ್ನು ನಾನು ನಿಮಗೆ ತೋರಿಸಿರಲಿಲ್ಲ, ಹಾಗಾಗಿ ನಾನು ಈಗ ಈ ವಿಡಿಯೋವನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಗಿಡದ ತುಂಬ ಎಲೆಗಳೆಲ್ಲ ಉದುರಿ ಹೋಗಿದೆ, ಹಾಗೆ ಹಳದಿ ಆಗ್ತಾ ಇದೆ ನೋಡಿ. ಇನ್ನು ಈಗ ಬಿಸಿಲು ಬರಲು ಪ್ರಾರಂಭವಾಗಿದೆ. ಸ್ವಲ್ಪ ದಿನದಲ್ಲಿ ಗಿಡಗಳು ಚೆನ್ನಾಗಿ ಬರ್ತದೆ ಅಂತ ಅಂದ್ಕೊಳ್ತೇನೆ.
ನೋಡಿ, ಈ ರೀತಿಯಾಗಿ ಹುಳಗಳು ಹೂವನ್ನು ತಿಂದು ಹಾಕ್ತದೆ. ನಮ್ಮ ಗಿಡದಲ್ಲಿನ ತುಂಬ ಹೂಗಳು ಹೀಗೆ ಆದಾಗ ಅದನ್ನು ಕಟ್ಟಿ ಮಾರುಕಟ್ಟೆಗೆ ನೀಡುವುದು ಸ್ವಲ್ಪ ಕಷ್ಟ ಅಂತ ಹೇಳಬಹುದು. ಯಾಕಂದರೆ ಆ ರೀತಿಯಾದ ಹೂವನ್ನು ಯಾರು ಪರ್ಚೇಸ್ ಮಾಡುವುದಿಲ್ಲ. ಹಾಗಾಗಿ ನಾವು ಆಗಾಗ ಕೀಟನಾಶಕಗಳನ್ನು ಸಿಂಪಡಿಸ್ತಾ ಇರಬೇಕಾಗ್ತದೆ. ನೋಡಿ, ಈ ಗಿಡ ಎಲ್ಲ ಹೇಗಾಗಿದೆ ಅಂತ. ಹೂವು ಆಗ್ತಾ ಇದೆ, ಆದರೆ ಎಲೆಗಳೆಲ್ಲ ಉದುರಿ ಹೋಗಿದೆ. ನೋಡಿ, ಹೇಗಿದ್ದ ಗಿಡಗಳು ಈಗ ಹೇಗಾಗಿದೆ ಅಂತ. ನಾನು ಈ ಬಾರಿ ಇದಕ್ಕೆ ಪ್ಲಾಸ್ಟಿಕ್ ಕವರನ್ನು ಹಾಕಿರಲಿಲ್ಲ, ಹಾಗಾಗಿ ಹೀಗಾಗಿರಬಹುದು. ಗಿಡ ಏನು ಸಾಯುವ ರೀತಿಯಲ್ಲಿ ಆಗಿಲ್ಲ, ಆದರೆ ಎಲೆಗಳೆಲ್ಲ ಉದುರಿ ಹೋಗಿದೆ. ಮುಂದಿನ ತಿಂಗಳು ಇದು ಸರಿ ಆಗ್ತದೆ. ಒಮ್ಮೆ ಮಳೆ ಮುಗಿದ ನಂತರ ಗಿಡಗಳು ಚೆನ್ನಾಗಿ ಬಂದಿತ್ತು, ಈಗ ನೋಡಿದರೆ ಪುನಃ ಹಾಗೇ ಆಗಿದೆ ನೋಡಿ. ಮಲ್ಲಿಗೆ ಗಿಡಗಳು ಹೀಗಾದಾಗ ನಾವು ಇದಕ್ಕೆ ಯಾವುದೇ ಮೆಡಿಸಿನನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳು ಹೀಗಾಗುವುದು ಸಾಮಾನ್ಯ ಅಂತ ಹೇಳಬಹುದು. ಮಳೆಗಾಲ ಮುಗಿದು ಬಿಸಿಲು ಇದಕ್ಕೆ ಚೆನ್ನಾಗಿ ಬಿದ್ದಾಗ ಗಿಡಗಳು ಪುನಃ ಚೆನ್ನಾಗಿ ಬರ್ತದೆ, ಬುಷಾಗಿ ಬರ್ತದೆ. ನೋಡಿ, ಎಲ್ಲ ಗಿಡಗಳು ಸ್ವಲ್ಪ ವೀಕಾಗಿ ಕಾಣಿಸ್ತಾ ಇರಬಹುದು. ನಿನ್ನೆ ನಾನು ಇದಕ್ಕೆ ಫರ್ಟಿಲೈಸರನ್ನು ಹಾಕಿದ್ದೇನೆ, ಇನ್ನು ಸ್ವಲ್ಪ ದಿನದಲ್ಲಿ ಸರಿಯಾಗ್ತದೆ ಅಂತ ಅಂದ್ಕೊಳ್ತೇನೆ. ನವರಾತ್ರಿಯಲ್ಲಿ ಮಲ್ಲಿಗೆಗೆ ಒಳ್ಳೆಯ ಡಿಮ್ಯಾಂಡ್ ಇರ್ತದೆ. ಆಗ ನಮ್ಮ ಗಿಡಗಳಲ್ಲಿ ಒಳ್ಳೆಯ ಹೂವಾದರೆ ನಮಗೆ ಒಳ್ಳೆಯ ಇನ್ಕಮ್ ಸಿಗ್ತದೆ. ಕೆಲವರು ಈ ಸಮಯದಲ್ಲಿ ಗಿಡವನ್ನು ಕಟ್ ಮಾಡಿರ್ತಾರೆ, ಯಾಕಂದರೆ ಈಗ ಹೂವು ಸಿಕ್ಕಿದ್ರೆ ನವರಾತ್ರಿಯಲ್ಲಿ ನಮಗೆ ಹೂ ಸಿಗುವುದಿಲ್ಲ. ಹಾಗಾಗಿ ಈಗ ಸ್ವಲ್ಪ ಕಟ್ ಮಾಡಿ ಇಡ್ತಾರೆ, ನವರಾತ್ರಿಗೆ ನಮಗೆ ಹೂ ಸಿಗಬಹುದು ಅಂತ ಅಂದ್ಕೊಳ್ತಾರೆ. ಕೆಲವೊಂದು ಸಲ ಬೇಗ ಚಿಗುರು ಬರ್ತದೆ, ಇನ್ನು ಕೆಲವೊಂದು ಸಲ ಲೇಟಾಗಿ ಚಿಗುರು ಬರ್ತದೆ. ಕೆಲವರು ನನಗೆ ಕೇಳ್ತಾರೆ, ನವರಾತ್ರಿಯಲ್ಲಿ ಹೂ ಸಿಗಬೇಕಾದ್ರೆ ನಾವು ಗಿಡವನ್ನು ಯಾವಾಗ ಕಟ್ ಮಾಡಬೇಕು ಅಂತ ಕೇಳ್ತಾರೆ. ನನ್ನ ಪ್ರಕಾರ ಗಣೇಶ ಚತುರ್ಥಿಯ ಸಮಯದಲ್ಲಿ ನೀವು ಗಿಡವನ್ನು ಕಟ್ ಮಾಡಿದರೆ ನವರಾತ್ರಿಗೆ ಅದು ಒಳ್ಳೆಯ ರಿಸಲ್ಟನ್ನು ನೀಡ್ತದೆ ಅಂತ ಅಂದ್ಕೊಳ್ತೇನೆ. ಆದರೆ ಕೆಲವೊಮ್ಮೆ ಬೇಗನೆ ಚಿಗುರು ಬರ್ತದೆ, ಇನ್ನು ಕೆಲವೊಮ್ಮೆ ಲೇಟಾಗಿ ಚಿಗುರು ಬರ್ತದೆ. ಹೇಳಲಿಕ್ಕೆ ಆಗುವುದಿಲ್ಲ, ನಾವು ನಮ್ಮ ಪ್ರಯತ್ನವನ್ನು ಮಾಡಬೇಕು. ನಾನು ಈ ಬಾರಿ ಗಿಡವನ್ನು ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಈಗ ಗಿಡಗಳಲ್ಲಿ ಚಿಗುರು ಬಂದು ಮೊಗ್ಗು ಬರುವಾಗ ಅದನ್ನು ಕಟ್ ಮಾಡಲಿಕ್ಕೆ ಮನಸ್ಸು ಕೂಡ ಆಗ್ತಾ ಇಲ್ಲ, ಹಾಗೆ ಇಟ್ಟಿದ್ದೇನೆ. ನವರಾತ್ರಿಗೆ ಹೂ ಸಿಗ್ತದ ಅಂತ ನೋಡಬೇಕು. ಇಲ್ಲಿ ಬಿಸಿಲು ಬರ್ತಾ ಇರುವುದರಿಂದ ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಇದನ್ನು ಸಂಜೆಯ ವೇಳೆಗೆ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. 4 ಗಂಟೆ ಆಗಿರಬಹುದು. ಈ ಸೈಡ್ನಲ್ಲಿ ಮಾತ್ರ ಬಿಸಿಲು ಇದೆ ನೋಡಿ, ಆ ಕಡೆ ಎಲ್ಲ ಬಿಸಿಲು ಹೋಗಿದೆ ನೋಡಿ. ಗಿಡ ಎಲ್ಲ ಹೇಗೆ ಆಗಿದೆ ಅಂತ. ಈ ಗಿಡದಲ್ಲೆಲ್ಲ ಈಗ ಚಿಗುರು ಬರಲು ಪ್ರಾರಂಭವಾಗಿದೆ ನೋಡಿ. ಕೆಲವೊಂದು ಗಿಡದಲ್ಲಿ ಈಗ ಮೊಗ್ಗು ಆಗಿದೆ, ನಾನು ಆವಾಗಲೇ ಹೇಳಿದ್ದೇನೆ. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇರಬಹುದು, ಮಣ್ಣನ್ನು ನಾನು ಒಣಗಿಸಿದ್ದೇನೆ. ಯಾಕಂದರೆ 4 ಟಬ್ನಲ್ಲಿದ್ದಂತಹ ಗಿಡಗಳು ಹಾಳಾಗಿತ್ತು, ಅದಕ್ಕೆ ಬೇರಿನ ರೋಗ ಬಂದು ಹಾಳಾಗಿತ್ತು. ಹಾಗಾಗಿ ಆ ಮಣ್ಣನ್ನು ಸ್ವಲ್ಪ ಒಣಗಿಸಿ ಇನ್ನೊಂದು ಗಿಡವನ್ನು ನೆಡಲು ಬಳಸ್ತೇನೆ. ಇವತ್ತು ನನ್ನ ಮಲ್ಲಿಗೆ ಗಿಡಗಳು ಹೇಗಿವೆ ಅನ್ನುವುದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಗಿಡಗಳು ಸ್ವಲ್ಪ ವೀಕ್ ಆಗಿ ಕಾಣಿಸ್ತಾ ಇರಬಹುದು, ಎಲೆಗಳೆಲ್ಲ ಉದುರಿ ಹೋಗಿದೆ, ಹಾಗೆ ಎಲೆಗಳೆಲ್ಲ ಹಳದಿಯಾಗಿ ಕಾಣಿಸ್ತಾ ಇದೆ. ಹಾಗೆ ಅಲ್ಲಲ್ಲಿ ಚುಕ್ಕೆ ರೋಗಗಳು ಬಂದಿರುವಂತಹ ಎಲೆಗಳು ಕೂಡ ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಮಳೆ ಅಂತ ಹೇಳಬಹುದು.
ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.